ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಅರ್ಷಿಯಾ, ಏನು ಮಾಡತ್ತಿದಿ?
ಅನ್ನ.
ಹಾಂ, ಒಗ್ಗರಣೆ ಹಾಕಿದೆ?
ಅನ್ನ. ಹಾಂ, egg rice type.
Egg rice type ಮಾಡಿದೆ ಈಗ ಬೆಳಗ್ಗೆದ್ದು.
ಹಾಂ.
ಹ್ಞೂ, ಚಲೋ ಆತು ಬಿಡು. ಜಲ್ದಿ ಎದ್ದು ಹೇಳ್ತಾಳ್ರಿ, ಜಲ್ದಿ ಎದ್ದು ಅಷ್ಟು ಬಾಂಡೆ ತಿಕ್ಕಂಬಿಟ್ಟ. ಕಸ ಹೊಡ್ದೇನ?
ಹಾಂ,
ಹ್ಞೂ, ಕಸ ಹೊಡ್ದ. ಓದ್ಕೊಂತ ಕುಳಿತಿಲ್ಲ ಸ್ವಲ್ಪ ಹೊತ್ತು?
ಕುಂದ್ರಬೇಕೀಗ.
ಈಗ ಕುಂದ್ರಬೇಕ?
ಹಾಂ.
ಫಸ್ಟಿಗೆ ಓದ್ಕೋಬೇಕು ಅರ್ಷಿಯ, ಆಮೇಲೆ ಮಾಡ್ಕೋಬೇಕು ಕೆಲಸ. ಜಲ್ದಿ ಎದಿರ್ತಿಲ್ಲ ಅವಾಗ ಓದ್ಕೊಂಬಿಡು. ಏನು ಬೇಕು ನೋಡಲ್ಲ, ನೋಡಕತೈತಿ. ನಾನು ಈಗ ಎದ್ದು ಬಂದೇನ್ರಿಪ್ಪ. ಗಂಟ್ಲ ಎಲ್ಲ ಕೆಲಸ ಆಗ್ಬಿಟ್ಟೈತೆ. ರಾತ್ರಿ ಎಲ್ಲ ನಂಗೆ ನಿದ್ರೆ ಹತ್ತಲಿಲ್ಲ ರೀ, ಹಾಗಾಗಿ ಸ್ವಲ್ಪ ಲೇಟ್ ಆಗಿದ್ದೆ ನಾನು. ಇನ್ಮ್ಯಾಗ ನನ್ನ ಕೆಲಸ ಸ್ಟಾರ್ಟ್ ರೀ. ನಾನು ಸ್ವಲ್ಪ ಹೊತ್ತು ಕುರಾನ್ ಓದಿ ದೇವ್ರ ದೀಪ ಹಚ್ಚಿ ಬಂದೆ. ಏನು ಚಾ ಕಿಟ್ಟಿಮ್ಮ?
ಹಾಂ.
ಓದಕ್ಕೆ ಹೋಗ್ಬೇಕು ರೀ ಇವತ್ತು?
ಹ್ಞೂ.
ಎಲ್ಲಿ ಹೋಗ್ಬೇಕು ಇವತ್ತು?
ಇಲ್ಲ, ಇವ್ರು ನಾನಿಯವ್ರ ಮನೆ.
ನಾನೇ ಮನಿಗೆ ಹೋಗ್ಬೇಕಾ?
ಹ್ಞೂ.
ರೇಷ್ಮಾ ಪರವರ್ ಮನಿಗೆ?
ಹಾಂ.
ಹೌದನಾ? ಹ್ಞೂ ಹ್ಞೂ. ಎಷ್ಟು ಹತ್ತು ಗಂಟೆಕ?
ಎಷ್ಟು ಗಂಟೆಗೆ ಹೇಳ್ಯಾರ ಅವರು, ಅವಾಗ ಕರಿತೀನಿ ಅಂದಾರ.
ಹಾಂ, ಹೌದಾ? ಇವಾಗ ಸಕ್ಕರೆ ಕಡಿಮೆನ ಹಾಕ್ವಾ, ಭಾಳ ಸಿಹಿ ಮಾಡ್ಬೇಡ.
ನಮ್ಮ ಮಾಡಿದ ಚಾ ಸಿಹಿಯಾಗಿರ್ತೈತೆ.
ಹ್ಞೂ, ಸಾಕು ಬಿಡು, ಸಾಕು. ಸಿಹಿ ಆಕೈತಿ ಈಗ ಅದು ನೀ ಮಾಡಿದ ಮತ್ತೆ.
ಸಾಕಾ?
ಹ್ಞೂ, ಸಾಕು. ಅದು ಸಕ್ಕರೆ ವಾಟಿಗೆ ಸಕ್ಕರೆದ್ರೊಳಗೆ ಇಡ್ಬೇಕಿಲ್ಲ, ಜಿಬಿ ಜಿಬಿ ಆಕೈತಿ ನೋಡೋದು. ಇರಿ ಹತ್ತಾವ ಅಲ್ಲಿ, ನೀ ಎಲ್ಲಿ ಇಡ್ತಿ ಅಲ್ಲಿ.
ಇವಾಗ ಹಾಕಿದ್ದೆ ನಾನು ಅದು, ಇವಾಗ ತಗೊಂಡೆ.
ಈಗ ಹಾಕಿದಿಲ್ಲ ಸಕ್ಕರೆ ಒಳಗೆ ಎದ್ದಿ
ಈಗ ಚಾ ಕುಡಿತೀನಿ ಅದ್ರಾಗ.
ಅದ್ರಾಗ ಚಾ ಕುಡಿತಾ ಅಂತ್ರಿ.
ಹ್ಞೂ, ಒಂದು ವಾಟಿ ವೇಸ್ಟ್ ಮಾಡೋದು.
ಹೌದು ಬಿಡುವ. ಪೇಪರಿಗೆ ರೊಕ್ಕ ಬೇಕಂತ ಕೊಡ್ರಿ. ಹಾಂ, ಆಟ್ ಹುಡುಗಿ ಬಗ್ಸಕ್ಕಾಗಲ್ತಲ್ಲ ನಿಮಗೆ?
ಹ್ಞೂ.
ಅಷ್ಟು ಶಕ್ತಿ ಐತೆ ನಿಮ್ಮ ಕಡೆ ರೀ?
ಏನು
ಸಣ್ಣ ಮಗಳ್ರಿಪ್ಪ, ನನ್ನ ಮಗಳು ನನ್ನ ಮಗಳು ಅಂತಂದು ಇದು ಮಾಡ್ತೀರಿ. ಮಗಳು ನೋಡ್ರಿ ಅಲ್ಲಿ ಮುಂದೆ ಹೋಗ್ಬಿಡೋಲ್ಲ ನಿಮ್ಗೆ. ನಮ್ಮ ಸಾನಿಯಾ ಬಂದಾಳ್ರಿಪ್ಪ, ಮಾತಾಡಕತ್ತಾರೆ ಅಕ್ಕ ತಂಗಿ ಇಬ್ರು. ಟೈಮ್ ಏನ ಈಗ ಅರ್ಷಿಯಾ? ಆರಿಫನ್ ಗಲ್ ಉಬ್ಬಕತ್ತವಂತ್ರಿ, ಹೇಳಕತ್ತಾಳ್ರಿ.
ನಿನ್ ಗಲ್ಲ ಬತ್ತಲ್ಲ ಮಮ್ಮಿ.
ನೀವು ನೀವು ಗಲ್ದಾರದಿರ್ತವ್ರವ, ಏನು ಮಾಡೋಕ್ಕಾಗಲ್ಲ. ಏನು ಈಗ ನೆಕ್ಸ್ಟ್?
ಇದು ಸೀರೆ ಒಬ್ರಿಗೆ ಬೇಕಂತ, ವೃಂದ ಆಂಟಿ ಅವ್ರಿಗೆ ಬೇಕಂತ ಆಯ್ತಾ, ಹಂಗಾಗಿ ವಿಡಿಯೋ ಮಾಡಿ ಕಳಿಸ್ರಿ ಅಂತಂದ್ರೆ.
ಎಷ್ಟು ಚಂದ ಐತೆ ನೋಡಿ ಸೀರೆದು. ಮೇಡಮ್ ಬೇಕಂತ. ಹ್ಞೂ, ಭಾರಿ ಚೆನ್ನಾಗೈತೆ ಬಿಡಮ್ಮ ಇದು ಸೀರೆ.
ಬರೀತೈತೆ ಅಂತ ಕಲರ್.
ಇಂಥದ್ರೊಳಗೆ ಇನ್ನೊಂದು ಕಲರ್ ಐತ್ರಿ ಈಗ.
ಹ್ಞೂ, ಇದು ಸೂಪರ್ ಐತಿದ್ದು ಕಲರ್.
ಹ್ಞೂ, ಮಸ್ತ್ ಐತ್ರಿ ಕಲರ್. ನೋಡ್ರಿ ಹೆಂಗೈತ್ರಿ. ಆರಿಫ ಹೋದ್ರಿ ಓದಾಕ. ನಾನು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿದ್ರೆ ಆತಂತಂದು ಅನ್ನ ಅನ್ನ ಮಾಡಮ್ಮ ಅಂತಂದು ಹೇಳಿಗ್ಯಾಳ್ರಿ. ಸ್ವಲ್ಪ ಹಿಟ್ಟಿನ ಪಲ್ಯ ಮಾಡ್ಯಾಳ್ರಿ, ಪಾಲಕಿನ ಪಲ್ಯ ಮಾಡ್ಯಾಳ. ಅನ್ನ ಮಾಡಮ್ಮ ಅಂದ ಹ್ಞೂ ಅಂದೆ. ಯಾಕೆ ನನಗೆ ಥಂಡಿ ರೀ, ಥಂಡಿ ಬಂದಂಗೆ ಆಗೈತ್ರಿಪ್ಪ, ಗಂಟ್ಲ ಗುಸು ಗುಸು ಅಂದ್ರಿ. ಇಷ್ಟೊತ್ತನ ಸೀರೆದು ಇತ್ತು, ಅವನ್ನೆಲ್ಲ ಪ್ಯಾಕ್ ಮಾಡಿ ಬಂದೆ ರೀ. ಒಂದು ಮೂರು ನಾಲ್ಕು ಸೀರೆ ಹೇಳಿದ್ರಿ ಪ್ಯಾಕ್ ಮಾಡಕ್ಕೆ, ಮಾಡಿ ಬಂದೆ. ಅವನ್ನ ಮಾಡಿ ಬಂದು ಒಂದು ಸ್ವಲ್ಪ ನಾಷ್ಟ ಮಾಡತ್ತೀನಿ ರೀ.
ನಾಷ್ಟ ಉಂಡು ಇವದು ಜ್ವರದ ಗುಳಿಗೆ ಅದ ರೀ, ಒಂದು ಜ್ವರದ ಗುಳಿಗೆ ತೊಗೊಂಡ್ಬಿಡ್ತೀನಿ ರೀ. ಅಂದ್ರೆ ಸ್ವಲ್ಪ ಕಡಿಮೆ ಅನಿಸ್ತೈತೆ ಅದು. ಈಗ ಎಲ್ಲರಿಗೂ ಹಂಗಾಗೈತ್ರಿ ಪ ಇದು ಜ್ವರ ಜ್ವರ ಅಂತ ನಮ್ಮ ಕಡೆ ಅಂತೂ ಫುಲ್ ಹಂಗಾಗ್ಬಿಟ್ಟೈತ್ರಿ ಎಲ್ಲರಿಗೂ. ರೇಷನ್ ಒಂದು ಕೊಡ್ತಾರಂತ್ರಿ. ಈ ನಮ್ಮ ಓಣ್ಯಾಗ ಹೋಗಕತ್ತಾರೆ ಗದ್ದಲ ಗದ್ದಲ ಅಂತ ಹೇಳಂದ, ಹಾಗಾಗಿ ನಾನು ಹೋಗ್ಬೇಕಲ್ರಿ ಮತ್ತು ರೇಷನ್ ತರಾಕ. ಆರಿಪ್ ಒಂದು ಮೊನ್ನೆ ಸಲ ಪಟ್ರ ಮಂತ್ರಿಪ್ಪ ಅದು ಹೆಬ್ಬೆಟ್ಟು ಕೊಡ್ಬೇಕಲ್ರಿ ಅಲ್ಲಿ. ನೋಡ್ರಿ ಅಲ್ಲಿ ಮಟ್ಟ ಪಾಳ್ಯಾರ ಹಚ್ಚಿದಂದ್ರೆ ಆಕಿ ಬಂದಂದ್ರೆ ಹೆಬ್ಬೆಟ್ರ ಕೊಡ್ತಾ ಇಲ್ಲ, ನಂದು ಬಂದ್ರೆ ನಂದರ ಆಗತ್ತೆ ರೀ. ಹೋಗಿ ತೊಗೊಂಬರಕ್ಕೆ ಬರ್ತದೆ. ಅದು ಒಂದು ದೊಡ್ಡ ಹೊಟ್ಬೇನ್ರಿ ನಮ್ಗೆ ರೇಷನ್ ತೊಗೊಂಬರೋದು ಅಂದ್ರಿ. ರೇಷನ್ ತೊಗೊಂಬಂದ ಬಿಟ್ಟಿವ್ರಿ ನಾವು ಹೋಗಿ. ಜೋಳದ ಏನು ಕೊಟ್ಟಿಲ್ಲ ರೀ, ಅಕ್ಕಿ ಅಷ್ಟೇ ಕೊಟ್ರಿ ಸಲ. ಬಂದ್ರಿ ಅರ್ಷೆ ನೀವು
ಹಾಂ,
ಊಟ ಮಾಡ್ಬೇಕಿಲ್ಲ?
ಊಟ ಮಾಡಿದ ಬಿಡಿ.
ಮಾಡಿದ್ರೆ ಹಾಂ, ನೀವು ಉಂಡೆ ಚಲೋ ಆಯ್ತು ಬಿಡು. ನಾವು ಉಂಡಿಲ್ಲ ನೋಡಿನ. ಎಷ್ಟು ಟೈಮ್ ಹನ್ನೆರಡುವರೆ ಆತು. ಉಪ್ಪಿಟ್ಟು ಮಾಡೀನಿ ಹಂಗಾಯ್ತು. ಉಪ್ಪಿಟ್ಟು ಉಣ್ಬೇಕಿಲ್ಲ, ಬಿಸಿದಿತ್ತು ಅನ್ನ ಸಾರು ಉಂಡೇನ?
ಹಾ, ಅನ್ನ ಸಾರು ಉಂಡೆ.
ಈಗ ಉಪ್ಪಿಟ್ಟು ಉಂಡ್ರಿ ಎಲ್ಲರೂ. ಜಿಂಗಿ ಪಲ್ಯ ಮಾಡ್ಬೇಕಂತ ಅಮ್ಮಗೆ ಅರ್ಶಿಯಾಗಿ ಹಾಕತ್ತಾರೆ. ಒಂದೆರಡು ಜಿಂಗಿ ಪಲ್ಯ ಮಾಡೋದು ಅರ್ಶಿ ಅಂತ ಅಂತ. ಅರ್ಶಿ ಯಾವ ಮುಟ್ಬೇಕ್ರಿ ಅವ್ನು ಒಣ ಮೀನ ರೀ. ಆಕಿ ತಿನ್ನೋದನ್ನೆಲ್ಲ ಮುಟ್ಟೋದಿಲ್ಲ ರೀ ಒಣ ಮೀನು. ಆಕೆ ದೊಡ್ಡಕಿನ ಅಷ್ಟೇ ರೀ, ಒಣ ಮೀನು ಮಾಡಕ್ಕೆ ಮಾಡಂಗಿಲ್ಲ ರೀ ಆಕಿ. ಹಸಿ ಮೀನು ದಷ್ಟ ಮಾಡ್ತಾಳ್ರಿ. ಅದಕ್ಕೆ ನನಗೆ ಅಮ್ಮ ಅವ್ರಿಗೆ ಯಾಕೆ ಹಾಕತ್ತೀರಿ ನೀವು ಅಂತಂದು ಹೇಳಿದೆ ರೀ. ಇಲ್ಲ ತಂದು ಅವ್ರಿಗೆ ಹೇಳ್ರಿ ಮ್ಯಾಗಿಂತ ನನಗೆ ಹೇಳ್ಬೇಡ್ರಿ ಹಂಗಾದ್ರೆ ಅಂತಂದ್ರಿ. ಮತ್ತೆ ತೊಗೊಂಬಂದೆ ರೀ. ತೊಗೊಂಬಂದ ಈಗ ಜಿಂಗಿ ಹುರಿದು ಜಿಂಗಿ ಪಲ್ಯ ಮಾಡ್ತೀನಿ ರೀ. ಇಲ್ಲಿ ನೋಡಿರಿ ಉಳ್ಳಾಗಡ್ಡಿ ಉದ್ದ ಒಂದೆರಡು ಮೆಣಸಿನ್ಕಾಯಿ ರೀ, ಮತ್ತು ಟೊಮೆಟೊ ಹಣ್ಣು, ಕೊತ್ತಂಬರಿ ರೀ. ಚಲೋ ಮೆತ್ತಗೆ ಆಗಾಕತ್ತಾರ ಎಣ್ಣೆ ಒಳಗೆ ರೀ. ಈ ಜಿಂಗಿ ಹಾಕಿ ಕೈಲಿ ಅರ್ಶಿನ ಪುಡಿ, ಸ್ವಲ್ಪ ಉಪ್ಪು, ಯಾಕಂದ್ರೆ ಒಣ ಮೀನು ಉಪ್ಪು ಉಪ್ಪು ಇರ್ತಾವಲ್ಲ ರೀ, ಉಪ್ಪು ಜಾಸ್ತಿ ಹಾಕ್ಬಾರ್ದು ರೀ. ಸ್ವಲ್ಪ ಉಪ್ಪು ಅರ್ಶಿನ ಪುಡಿ ಹಾಕ್ತೀನಿ ರೀ.
ಹ್ಮ್
ಹ್ಞೂ ಚಲೋ ಆಯ್ತು ಬಿಡ್ವಾ. ತಬ್ರುಕ್ ಅದೆಲ್ಲ ಬಂತ.
ಹ್ಮ್
ಹ್ಞೂ ಇವು ಸೀರೆ ತೋರ್ಸಂತ ಹೇಳಕತ್ತಾರ ನಮ್ಮ ಸಬ್ಸ್ಕ್ರೈಬರ್ ರೀ. ಅವ್ರಿಗೆ ಸಾರಿ ತರಿಸ್ಬೇಕು. ಇವು ನೋಡ್ರಿ ಎಷ್ಟು ಚಂದ ಇವು, ಭಾಳ ಬಿರ್ಸನಿಲ್ಲ ಏನಿಲ್ಲ ರೀ ಇವು. ಇವು ಮೈಸೂರು ಸಿಲ್ಕ್ ಒಳಗೆ ನೋಡ್ರಿ ಏನಾರ ಇದೇ ಥರನ ಕಾಣ್ಬೇಕು ಇದು ಕಲರ್. ಇವು ಫೋಟೋ ಹೊಡೆದ್ರಾಗ ಅಂದ್ರೆ ಬೇರೆ ಕಲರ್ ಕಾಣಕತ್ತ ಬಿಡ್ತಾರೆ.
ಹ್ಮ್
ಇವು ಡೈಲಿ ವೇರ್ನೊಳಗೆ ನೋಡ್ರಿ, ಎರಡು ಎರಡು ಸೀರೆ ಅದಾವ ಡೈಲಿ ವೇರ್ನೊಳಗೆ. ಅಲ್ಲೊಂದು ಐತಿ, ಇದೊಂದು ಯಾವುದು.
ಎಷ್ಟು ಭಾರಿ ಐತೆ ನೋಡಿ.
ಹ್ಞೂ ಚೆನ್ನಾಗೈತದ, ಮಸ್ತ್ ಐತಿ ಅದು. ಬಿಡು ಅಂತ ಹೇಳಿದ್ರೆ ಮ ಫೋಟೋ ಬಿಟ್ಟಿನಿ ನಾನು, ನೋಡೋಣ ಏನು ಹೇಳ್ತಾರೇನು. ಇವು ಅಜ್ಜಿ ಸೀರೆ ಫೋಟೋ ಬಿಡು ಅಂತ ಹೇಳಿದ್ರಿ ಒಬ್ರು, ಬಿಟ್ಟಿನಿ ರೀ ಅವ್ರಿಗೆ. ಹ್ಞೂ ಸೀರೆ ತೋರಿಸ್ರಿ ಅಂತಾರೆ ಬಿಚ್ಚಿ. ಹಾಗಾಗಿ ಅಲ್ಲಿ ಒಂದೊಂದು ಒಂದೊಂದು ಹಿರ್ಕೋಬೇಕ್ರಿ. ಅಲ್ಲಿ ಅಮ್ಮ ಮಕ್ಕೊಂದ್ರೆ ಮತ್ತು ಅವ್ರ ಮೇಲೆ ಬೀಳ್ದು ಅಂದ್ರೆ ಮತ್ತೆ ಯಾರು ಬೇಸ್ಕೋಬೇಕ್ರಿ. ಮೊದ್ಲ ಈಗ ಬೇಸ್ಕೊಂಡ್ ಬೇಸ್ಕೊಂಡು ಸಾಕಾಗೈತೆ ರೀ.
ಹಾಂ,
ಮೊದ್ಲ ಈಗ ಅಮ್ಮ ಕಡೆ ಬೇಸ್ಕೊಂಡು ಸಾಕಾಗೈತೆ, ಮತ್ತು ಸೀರೆ ಗೀರೆ ಕೆಡವಿ
ಯಾವಾಗ ಬೈಸ್ಕೊಂತ್ರಿ?
ಗಾಡಿ ಸಂಬಂಧ.
ಹಾಂ, ಅದಕ್ಕಾ
ಹಾಂ
ಇದಕ್ಕೆ ಬಯಲ್ ತಗೋ.
ಹ್ಞೂ ಬಿದ್ದು ಬಂದ್ರ ಮೈ ಮೇಲೆ
ಕೈ ತಪ್ಪಿದ್ದೈತಿ ಅಂತ ಅದೇ ಬಿಟ್ಬಿಟ್ಟೈತಿ.
ಈ ಕಡೆ ಇಟ್ಬಿಟ್ರೆ ಆ ಕಡೆ ತೋರ್ಸಕ್ಕೆ ನಮಗೂ ಗಾವಾಗುತ್ತಾ ಇದು ಅನಿಸ್ತೈತೆ ರೀ.
ಹ್ಞೂ
ಇನ್ನೆಷ್ಟು ತೊಗೊಂಡು ಸೀರೆ ಅದಾವು ಹೌದು ಅಂತ ಹೇಳಿ ಚಲೋ ಆಗ್ತೈತಿ.
ಹ್ಞೂ ಎಲ್ಲ ಅಷ್ಟು ಕಡೆ ಹೋಗ್ಬಿಟ್ವು ಅಂದ್ರೆ ಚಲೋ ಆಕೈತವ. ಗ್ರೇ ಕಲರ್ ಗ್ರೇ ಕಲರ್ ಅಂತ ತೊಗೊಂಬಂದ್ಮೇಲೆ ಒಂದೆರಡು ಹೋದ್ರಿ, ನಾಲ್ಕು ಕಲರ್ ತೊಗೊಂಬಂದಿಂತವ, ಎರಡು ಹೋಗಿ ಎರಡು. ಇವರು ಒಬ್ಬರು ಬಂದು ತೊಗೊಂಡು ಹೋಕ್ಕೇನ್ರಿ ಅಂತ ಹೇಳ್ಯಾರ. ಹ್ಞೂ ಅಂತಂದು ಯಾರಿಗೆ ಕೊಡ್ಬಿಡ್ರಿ ಅಂತ ಹೇಳ್ಯಾರ. ಹ್ಞೂ ಅಂತ ಹೇಳಿ ಬಂದೇ ಇಲ್ಲ ರೀ ಅವರು. ಇವತ್ತು ಸಾಡಿ ಹಾಕಿ ಬರ್ಬೇಕಮ್ಮ ಹೋಗಿ, ನಿನ್ನ ಸಂಡೇ ಇತ್ತು, ನಿನ್ನ ಹಾಕಿಲ್ಲ. ಹ್ಞೂ ಇವತ್ತು ಹಾಕಿ ಬರ್ಬೇಕು.
ಸೀರೆ ಬಿಚ್ಚಿ ಬಿಚ್ಚಿ ತೋರಿಸ್ತೀನಿ ಮಮ್ಮಿ, ಸೀರೆ ಬಿಚ್ಚಿ ಬಿಚ್ಚಿ ತೋರಿಸ್ತಿ.
ಓ ಇದನ್ನು ಇದು ನಿನ್ನೆ
ಎಲ್ಲರೂ ತೋರಿಸ್ಬೇಡ್ರಿ ಸೀರೆ, ಬಾ ಖಾಲಿ ಖಾಲಿ ಬೇಜಾರಾಕೈತಿ ವ್ಲಾಗ್ ನೋಡಕಂತಾರೆ.
ಅದಕ್ಕೆ ನಾನು ನನ್ನ ಇದ್ರೊಳಗೆ ತೊಗೊಂಡೇ ಇಲ್ಲವ ನಾನು ಜಾಸ್ತಿ.
ಹಾಂ, ಯಾವಾಗಾದ್ರೆ ನನ್ನ ಸಲ ರೀ ಅಷ್ಟೆ.
ಡೈಲಿ ಡೈಲಿದು ಅಷ್ಟೇ ತೊಗೊತೀನಿ ನಾನು, ಡೈಲಿ ಇದತ್ತೀವಿ ಅದಷ್ಟ. ಇದು ಬ್ಲೌಸ್ ಬರುತ್ತೆ ನೋಡ್ರಿ ಈ ಕಡೆ. ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಒಂದು ಸ್ವಲ್ಪ ಮಂದಿ ತೋರಿಸ್ ಹೇಳ್ಯಾರ, ತೋರಿಸ್ತೀನಿ ಅಂತಂದ್ರೆ. ಇದು ಯಾವುದು ಪರ್ಪಲ್ ಕಲರ್ ಇದು,
ಹ್ಞೂ, ಬದ್ನಿಕಾಯಿ ಕಲರ್
ಬದ್ನಿಕಾಯಿ ಕಲರ್,
ನಾವು ಹೆಸರು ಇಟ್ಬಿಟ್ಟಿವಿ ಅದಕ್ಕೆ ಬದ್ನಿಕಾಯಿ ಕಲರ್ ಅಂತೇಳಿ.
ಜಾಂಬಳಿ ಕಲರ್, ಈ ಬದ್ನಿಕಾಯಿ ಕಲರ್ ಅಂತಾರೆ. ನನಗೆ ಹೊಲಿ ಅಂತ ಏನು ನಾನಿತ್ತು ಎಷ್ಟರ ಸೀರೆ ಹೊಲ್ಕೊಂತೀರಿ ನೀವು ಅಂತಂದು ಕಮೆಂಟ್ ಮಾಡಿ. ಈ ಥರ ಅದಾವ ನೋಡ್ರಿ ಸೀರೆ, ಸ್ಟೋನ್ ವರ್ಕಿನವ್ರಿ ಇವು.
ಮಸ್ತ್ ಅದಾವ ಸೀರೆ.
ಹ್ಞೂ ಚೆನ್ನಾಗಿ.
ತೊಗೊಂಡ್ರೆ ಮತ್ತೆ ಎಷ್ಟೆಷ್ಟು ತೊಗೊಳತ್ತಾರ ನೋಡ್ತೀವಿ. ಮತ್ತು ಇವು ಸ್ಟೋನ್ ವರ್ಕ್ ನೋಡ್ರಿ. ಇದು ಇದು ನೋಡ್ರಿ ಎಷ್ಟು ಮಸ್ತ್ ಐತಿ ಕಲರ್. ಆಮೇಲೆ ಇದು ಬೇಬಿ ಪಿಂಕ್ ಕಲರ್, ಇದು
ಏನಂದ್ರವ ನಾನಿ ಓದಕ್ಕೆ ಹೋಗಿದ್ದೆಲ್ಲ ಬಳೆ ಮೀನು ಬಂದನ.
ಬಡೆ ಮೀನು ಬಂದಿತ್ತು.
ಹ್ಞೂ
ಆಮೇಲೆ ಇದೊಂದು ಕಲರ್ ರೀ, ಗ್ರೇ ಕಲರ್ ಎರಡು ಅದಾವ ರೀ ಇದ್ರೊಳಗೆ. ಹೌದಲ್ಲ ಮಮ್ಮಿ?
ಹ್ಞೂ
ಆಮೇಲೆ ಮತ್ತೆ ಇವು ಡೈಲಿ ವೇರ್ ಇದು ರೀ. ಇದು ಒಂದು ಇದು ಒಂದು ಬನಾರಸಿ ಒಳಗೆ ಅದ ಈ ರೀತಿ ಬರ್ತೈತಿ. ಆಮೇಲೆ ಮುದ್ಕ್ಯಾರ ಸೀರೆ
ಅಜ್ಜಿ ಸೀರೆ
ದಡಿ ಒಳಗೆ ರೀ. ಇವು ಮೈಸೂರು ಸಿಲ್ಕ್.
ಸ್ಟೋನ್ ಒಳಗೆ ನಾ ತೋರಿಸಿದಲ್ರಿ, ಅದ್ರಾಗ ನೋಡ್ರಿ ಇದೊಂದು ಹಸ್ರದೊಂದು ಐತಿ, ಆಮೇಲೆ ಕಡೆ ಇದು ಒಂದು ಐತಿ, ಮತ್ತು ಇದೊಂದು ಐತಿ ಪಿಂಕ್ ಕಲರ್ ಅಂತ.
ಹ್ಞೂ, ಮೂರು ಅದೊಂದು ನಾಲ್ಕು.
ಹಾಂ, ನಾಲ್ಕು ಸೀರೆ ಅದ.
ಇದ್ರೊಳಗೆ ಇದೊಂದು ರೀ.
ಇದು ಹೆಂಗೆ ಅದ ಅಂತ ಬಿಚ್ಚಲ್ ಬಿಸ್ತೀನಿ ಒಂದು ಸೀರೆ. ಅಮ್ಮ ತೊಗೊಂಡ್ರಿ ನಾ ಭಾಳ ಚಂದ ಸೀರೆ ಇವು, ಭಾಳ ಚಂದ ಸೀರೆ ಇವು ಅಂತ ಹೇಳಂದ.
ಚಂದ ಅದಾವ ಉಟ್ಕೊಂಡ್ರೆ, ತೊಗೊಂಡು ಉಟ್ಕೊಂಡ್ರೆ ಚಂದ ಅದಾವ. ಯಾರು ತಗೊಳಲ್ಲ, ಏನು ಮಾಡಿ. ಹಾಂ,
ಹಾಂ
ಮಸ್ತ್ ಅದಾವ ಸೀರೆ.
ತಗೋತಾರ ತಗೋತಾರ, ಅವಕ್ಕೂ ಟೈಮ್ ಬರೋಕೆ ಹೋಗೋಂಥ ಸೀರೆಗೆ.
ಹ್ಞೂ,
ನೋಡಿ ಎಷ್ಟು ಐತಿ ಇದು. ಬ್ಲೌಸ್ ಇಂಥದ ಬಂದಿರ್ಬೇಕು ಹಂಗಾದ್ರೆ ಇದ್ರಾಗ. ಇಲ್ಲೈತೆ ನಾವು ಬ್ಲೌಸ್, ಬ್ಲೌಸ್ ಇದು.
ಎಲ್ಲೈತೆ ನೋಡಿ, ಇದೇ ಇರ್ಬೋದು ಬ್ಲೌಸ್. ಭಾರಿ ಮಸ್ತ್ ಐತಿ ಬ್ಲೌಸ್.
ಹ್ಞೂ ಇದು ಬಂತು ನೋಡಿ ಬ್ಲೌಸ್, ಚಂದ ಐತಿ.
ಇದು ಗೋಲ್ಡನ್ ಕಲರ್ ಒಳಗೆ ರೀ ಇದು.
ಇಂಥದ್ರೊಳಗೆ ಸೀರೆ ತೊಗೊಂಡ್ರಲ್ಲ ಹಸಿರ್ದು, ಬಿಳಿ ಹಸಿರ್ದು ಸೀರೆ ರೇಷ್ಮೆದ್ರೊಳಗೆ ಹೋಗಿ ಮುಟ್ಟಂತ ನೋಡೋರಿಗೆ.
ಹ್ಞೂ
ಇಲ್ಲೇ ಹುಬ್ಳಿಯವ್ರು ತೊಗೊಂಡಿದ್ರಲ್ಲ ಅವ್ರು ಇದನ್ನ ಮಾಡ್ಯಾರ, ಕಮೆಂಟ್ ಹಾಕ್ಯಾರ, ಮೆಸೇಜ್ ಹಾಕ್ಯಾರ ವಾಟ್ಸಪ್ಪಿಗೆ, ಆರಿಫಾ ಆ್ಯಂಡ್ ಸಕಿನಾ ಅವ್ರಿ ಅಂತ ಹೇಳ್ದ.
ಹಾಂ
ಸಾರಿ ಬಂದು ತಲುಪ್ತು, thank you ಅಂತ ಹೇಳಂದು.
ಮೆತ್ತಗೈತಿ.
ಹ್ಞೂ, ಭಾಳ ಮೆತ್ತಗದಾವೆ ಸೀರೆ ಇವು.
ನೋಡಿಕೊಂಡು ಹೇಳ್ಬೋದು, ಯವ್ವ ಎಷ್ಟು ಸ್ಮೂತ್ ಐತಿ ನೋಡಿ ಇವ ಸೀರೆ ಅಂತೇಳಿ.
ಹ್ಞೂ, ಎಷ್ಟು ಸ್ಮೂತ್ ಅಲ್ಲ ಅಂತಾರ ಅವ್ರು, ಹಂಗೆ ಹೇಳ ಕಳ್ಸ್ಯಾರ ಅವ್ರು.
ಹ್ಞೂ ಆಮೇಲೆ ವರ್ಕ್ ಬ್ಲೌಸ್ ಒಳಗೆ ರೀ ಒಂದೊಂದು ಎರಡು ಮೂರು ಅಷ್ಟೇ ಉಳ್ದಾವ.
ಹ್ಞೂ, ಭಾಳ ಖಾಲಿ ಆದವು.
ಹ್ಞೂ ಮತ್ತೇನು ಮಮ್ಮಿ ಸೀರೆ ಒಳಗೆ ಸ್ವಲ್ಪ ಲಾಭ ಬಂತೈತಿನ?
ಆಮ
ಲಾಭ ಸೀರೆ ಒಳಗೆ.
ಸೀರೆ ಲಾಭ
ಹ್ಞೂ
ಹೇಳ್ಬೇಕನ ಹೇಳ್ಬೇಕನ ಎಷ್ಟು ಬಂತು ಅಂತಂದು?
ಹ್ಞೂ ಕೇಳಿದ್ರೆ ಹೇಳಿ, ಇಲ್ಲಂದ್ರೆ ಬಿಡು.
ಹೌದನ, ಹಂಗಂದ್ಯಾ? ಆಗೈತಮ್ಮ, ಲಾಭ ಆಗುತ್ತೆ. ಲಾಭ ಆಗ್ಲ್ದನ ಯಾವುದು ವ್ಯಾಪಾರನಿಲ್ಲ ಅರಿಫ, ಹೌದಿಲ್ಲ?
ಹ್ಞೂ
ವ್ಯಾಪಾರ ಮಾಡಕ್ಕೆ ನಿಂತ್ಕೊಂಡೀವಿ ಅಂತಂದ್ರೆ ಲುಕ್ಷಣೆ ಅಂತ ಇರಂಗಿಲ್ಲ ಅದ್ರಾಗ, ಲಾಭನೇ ಇರ್ತದ. ನಾವು ಮಾಡ್ಕೊಂಡು ಹೋಗೋದ್ರೊಳಗೆ ಇರ್ತದ, ಹೌದಿಲ್ಲ? ನಾನು ಬರೇ ಪ ಕರೆ ಹೇಳ್ಬೇಕಂದ್ರೆ ಐದು ಸಾವಿರ ರೂಪಾಯಿಲಿಂತ ನಾನು ವ್ಯಾಪಾರ ಮಾಡಿದ್ ನೋಡ್ರಿ, ಹೌದೇನಿಲ್ಲ?
ಹ್ಞೂ ಐದು ಸಾವಿರ.
ಫಸ್ಟಿಗೆ ನಾವು ತೊಗೊಂಬಂದು ಐದು ಸಾವಿರ ರೂಪಾಯಿದಾಗ ರೀ. ಐದು ಸಾವಿರ ರೂಪಾಯಿಲಿಂತ ಹತ್ತು ಸಾವಿರ ರೂಪಾಯಿ ತೊಗೊಂಬಂದ್ರಿ, ಹತ್ತು ಸಾವಿರ ರೂಪಾಯಿಲಿಂತ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ರೂಪಾಯಿಲಿಂತ ಒಮ್ಮೆ ನಲ್ವತ್ತು ಸಾವಿರ ಹಾಕ್ಸಿದ್ವಿ ನಾವು ಸೀರೆ ರೀ. ಒಮ್ಮಕ್ಳನ್ನ ನಲ್ವತ್ತು ಸಾವಿರ ರೂಪಾಯಿ ಸೀರೆ ಹಾಕ್ಸಿ ಅಂದ್ರೆ ನಾನು ಕೈಲಿಂತ ಹಾಕಿದ್ದೆ ರೀ. ನಾನು ಅದಕ್ಕೆ ಕೈಲಿಂತ ನಂದು ಪೇಮೆಂಟ್ ಬಂತು ಅದೇ ತಿಂಗಳ ರೀ. ಆಮೇಲೆ ಕಡೆ ಅದ್ರದ್ದು ಎಷ್ಟು ಜಮಾ ಮಾಡ್ಕೊಂಡಿದ್ದೆ ರೀ. ಎಲ್ಲ ಅದನ್ನ ಕೂಡಿಸಿ ಹಾಕಿ ನಾನು ತೊಗೊಂಬಂದಿದ್ದೆ ರೀ. ನಾನು ಏನಿಲ್ಲ ರೀ, ಅದ್ರೊಳಗೆ ನಾವು ಮಾಡ್ಕೊಂಡು ಹೋಗೋ ರೀತಿ ಒಳಗೆ ಐತ್ರಿ ಎಲ್ಲ. ನಾವು ತೆಗೆದ್ರೆ ನಮ್ಗೆ ನಾವು ಮಾಡಿದಂಥ ಕೂಲಿ ಅದೆಲ್ಲ ಅಂದ್ರೆ ಹೋಗ್ಬೇಕ್ರಿ ಸೀರೆ. ಹೋದ್ರೆ ಉಳಿದ ಉಳ್ದೇ ಉಳ್ದೈತ್ರಿ, ಯಾಕೆ ಉಳಿಯಂಗಿಲ್ಲ ರೀ. ನಾ ಹೇಳ್ತೀನಲ್ರಿ, ಒಂದು ಐವತ್ತು ರೂಪಾಯಿ ನಮಗೆ ಉಳಿತೈತಿಪ್ಪ ಅಂತ ಹೇಳಿದ್ರೆ ಒಂದು ಹತ್ತು ಸೀರೆಯಿಂದ ನಮ್ಗೆ ಅಷ್ಟು ಉಳ್ದ ಉಳಿತೈತ್ರಿ, ಯಾಕೆ ಉಳಿಯಂಗಿಲ್ಲ? ಒಂದು ದಿನದ ಕೂಲಿ ನಮಗೆ ಬಂದ್ಬಿಡ್ತೈತ್ರಿ. ಹಾಗಾಗಿ ಯಾವುದು ಲಾಸ್ ಇಲ್ಲ ರೀ ವ್ಯಾಪಾರ ಮಾಡೋದ್ರೊಳಗೆ. ಎಲ್ಲವೂ ಚಲೋ ಐತೆ ರೀ ವ್ಯಾಪಾರ ಮಾಡೋದು.
ಹ್ಞೂ
ಹ್ಞೂ, ಇದ ಅಂತಲ್ಲ, ಏನೋ ನೀವು ವ್ಯಾಪಾರ ಮಾಡು, ದೇವ್ರ ಹೆಸ್ರು ತೊಗೊಂಡು ನಾವು ಮಾಡಾಕತ್ತೀವಪ್ಪ, ನಾವು ಕಾಲು ಇಟ್ವಿ ಅಂತ ಹೇಳಿದ್ರೆ ಅದು ಹಾಗೆ ಆಕೈತಿ. ದೇವ್ರ ಕಣ್ ತೆಗದ್ನ ಅಂತ ಹೇಳಿ, ದೇವ್ರ ನಮ್ಮ ಮ್ಯಾಲೆ ಇದ್ನ ಅಂತ ಹೇಳಿದ್ರೆ, ಹೌದಿಲ್ಲ?
ಹ್ಞೂ
ಪರಿಸ್ಥಿತಿ ಒಮ್ಮೊಮ್ಮೆ ಇದಾಗಿರ್ತೈತಿ, ಇಲ್ಲ ಅಂತ ಹೇಳಲ್ಲ, ಮನುಷ್ಯನ ಪರಿಸ್ಥಿತಿ ಕೆಟ್ಟಿರ್ತೈತಿ. ಆದ್ರೆ ಅದನ್ನೆಲ್ಲ ಹೋಗಿ ದೇವರೆಲ್ಲ ಅದನ್ನ ಅಳಿಸಿ ಒಳ್ಳೇದು ತೊಗೊಂಬರ್ಬೇಕು.
ಹ್ಞೂ
ಅಂದಲ್ಲಿ ಎಲ್ಲರಿಗೂ ಒಳ್ಳೇದಾಕೈತಿ. ಏನು ನೀ ಹಿಡಿದ್ರು ಕೂಡ ಚಿನ್ನ ಆಕೈತಿ ಅದು, ನಿಮ್ಮ ಮಣ್ಣು ಹಿಡಿದ್ರು ಚಿನ್ನ ಆಕೈತಿ ಅದು.
ಹೌದೌದು.
ಆ ಮನುಷ್ಯನ ಟೈಮ್ ಚಲೋ ಬಂತು, ನಿಮ್ಮ ಮಣ್ಣು ಹಿಡಿ, ಅದು ಚಿನ್ನನ ಆಕೈತಿ ಅಂತಾರೆ.
ಹ್ಞೂ
ನೀನು ಟೈಮ್ ಕೆಟ್ಟ ಬಂತು, ನಿಂದು ಇದ್ದದ್ದು ಚಿನ್ನ ಸಹಿತ ಹೋಕೈತಲ್ಲ.
ಅದಂತೀನಿ.
ಹ್ಞೂ, ಎಲ್ಲ ಹೋಕೈತಿ. ನೀ ಏನು ಮಾಡಿದ್ದು ಕೂಡ ವ್ಯರ್ಥ ಆಕೈತಿ, ಹಂಗೆ ಆಕೈತಿ ಅದು. ಅದಕ್ಕೆ ನಾವು ಮಾಡುವಂಥ ಕೆಲಸ ಒಳ್ಳೆ ರೀತಿಯಿಂದ ಇರಬೇಕು. ನಾವು ಮಾಡುವಂಥದ್ದು ಏನೋ ಒಂದು ಮಾಡಲಿ, ದೇವ್ರ ಹೆಸರು ತೊಗೊಂಡು ನಾವು ಮಾಡ್ಬೇಕು.
ಹ್ಞೂ ಹ್ಞೂ ಚಲೋ ಹೇಳಿದಿ ತಗೋ.
ಹ್ಞೂ, ನೀನು ಆತು, ನಿನಗೂ ಹೇಳಕತ್ತೀನಿ ಅದಕ್ಕೆ. ಹ್ಞೂ ಹ್ಞೂ ಏನೋ ಒಂದು ಮಾಡಿ, ಒಂದು ಅಡುಗೆ ಮಾಡಕ್ಕೆ ನಿಂದ್ರ ಮಾಡ್ತೀವಿ ಮತ್ತು ಬಿಸ್ಮಿಲ್ಲ ಅಂತ ಹೇಳಿ ಮಾಡ್ತೀವಿ ನಾವು ಮತ್ತು.
ಹ್ಞೂ ಹ್ಞೂ ಬಿಸ್ಮೆ ಅಂತ ಮಾಡ್ತೀವಿ, ಬಿಸ್ಮೆಲ್ ಅಂತ ಹಾಕ್ಕೊಂತೀವಿ, ದೇವ್ರ ಹೆಸ್ರು ತೊಗೊಂಡು ಹಾಕೊಳ್ಳೋದು.
ಹ್ಞೂ, ಮತ್ತು ದೇವ್ರ ಹೆಸರು ತೊಗೊಂಡು ಹಾಕೋಬೇಕು.
ಅದಕ್ಕೆ ಬರ್ಕತ್ ಕೊಡ್ತಾನೆ ದೇವರು, ಹೌದಿಲ್ಲ?
ಹ್ಞೂ ಹ್ಞೂ ಇನ್ನೂ ಜಾಸ್ತಿ ಜಾಸ್ತಿ ಈಡು ಬರ್ಕತ್ತಾಕೈತಿ.
ಈಡ ಹ್ಞೂ ಈಡು ಬರ್ಕತ್ ಆಕೈತಿ. ನಾವು ಗ್ಯಾರಿ ಒಳಗೆ ಅಡುಗೆ ಮಾಡಿದ್ದು ಹೆಂಗೆ ಇಡಾಕೈತಿ ನಮ್ದು.
ಅದಂತೀನಿ ಹೌದು.
ನಮ್ಮಮ್ಮ ಅದನ್ನು ಇದನ್ನು ತೆಗಿಬೇಡ್ರಿ ಅಂತಾರೆ ರೀ. ಏನ್ರಿ ಅದು ತಾಟ್ ಮ್ಯಾಗ ಮುಚ್ಚಿದ್ದು ತಾಟ್ ತೆಗಿಬೇಡ್ರಿ ಅಂತಾರೆ ಅವರು. ನಾವು ಅರ್ಧ ತೆಗ್ದಿರ್ತೀವಿ ಅದನ್ನ ತಾಟ್ರಿ, ಅನ್ನ ಹಾಕೊಂತೀರಿ ಮತ್ತು ಮುಚ್ಚಿಬಿಡ್ತೀವಿ ನಾವು. ನೀವು ಮುಂಜಾನೆ ಹಿಡಿದು ಹೊತ್ತು ಮುಂಡ ಮುಂಡ ಎಷ್ಟು ಮಂದಿಗಾರ ಉಣಿಸ್ರಿ ನೀವು. ನಮ್ಮ ಆಪರ್ ಮನ್ಯಾಗ ಹಂಗಾತ್ ನೋಡ್ರಿ ಮೊನ್ನೆ.
ಹಾಂ, ಮೊನ್ನೆ ಹಂಗಾತು ಬಿಡಿ ಕರೆಗ.
ಹ್ಞೂ ನಮ್ಮ ಇವ್ರ ಮನ್ಯಾಗ ಸುಲ್ತಾನ ಮನ್ಯಾಗ ಕಡಿಮೆ ಹಾಕಿದ್ರಿ ಗ್ಯಾರಿ ಒಳಗೆ.
ಇನ್ನು ನಮ್ಕಿಂತ ಕಡಿಮೆನೇ ಹಾಕಿದ್ರು ಅವ್ರು.
ನಾವು ಅಡ್ಗೆ ಮಾಡಿದ್ವಲ್ರಿ ಆರೂವರೆ ಕಲ್ಪ ಅಷ್ಟು ಹಾಕಿವ್ರಿ. ಅಷ್ಟರು ಊಟ ಮಾಡಿ ಮತ್ತೆ ರಾತ್ರಿ ಕೂಡ ಎಲ್ಲರಿಗೂ ಆತ್ರಿ ಅದು.
ಅರ್ಧ ಗುಂಡಿ.
<laughs> ಅಷ್ಟು ಈಡು ಬರ್ಕತ್ತಾಕೈತ್ರಿ. ಅದಕ್ಕೆ ಹೇಳಿದ್ರಿ ದೇವ್ರ ಹೆಸರು ತಗೋಕು. ಮತ್ತು ನಾವು ಮಾಡಿ ಇಟ್ಟದ್ದನ್ನ ಅಡ್ಗಿದು ತಾಟ್ ಅಷ್ಟು ತೆಗಿಬಾರ್ದು, ತೆಗೆದು ಹಿಂಗೆ ಇಡಬಾರ್ದ್ರಿ.
ಅರ್ಧ ಅರ್ಧ ಸ್ವಲ್ಪ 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 ತೆಗಿಬೇಕು.
ಅರ್ಧ ಅರ್ಧ ಅಷ್ಟ ತೆಗೆದು ಮತ್ತು ಹಾಕೋಬೇಕು, ಗಪ್ಪನಾಗ ಮುಚ್ಚಿಬಿಡ್ಬೇಕ್ರಿ.
ಹ್ಞೂ
ಹಂಗಿರತ್ತೆ. ಮತ್ತು ಚಮಚನ ಅದ್ರೊಳಗೆ ಬಿಡಬಾರ್ದು ಅಂತಾರ್ರಿ.
ಮತ್ತು ಬಡಿಬಾರ್ದು ಚಮಚೆ ಡಬ್ರಿಗೆ,
ಹ್ಞೂ ಹಿಂಗೆ ಬಡಿಬಾರ್ದು. ಅನ್ನ ಹಾಕೊಂಡಿರ್ತೀವಿ ನಾವು, ಅನ್ನ ಹತ್ತಿರದಂತ ಹಿಂಗೆ ಬಡಿಬಾರ್ದು. ಅದ್ನ ಕೈಲಿಂದ ತೊಗೊಂಡು ಚಮಚ ಸೈಡಿಗೆ ಇಡ್ಬೇಕು.
ಅದು ಬರ್ಕತ್ತಾಗಲ್ಲದು.
ಹಾಗೆಲ್ಲ ಇರ್ತಾವ್ರಿ. ಯಾಕಂತ ಹೇಳ್ರಿ ದೇವ್ರು ಅದಾನಂತ ನಾವಲ್ರಿ, ದೇವ್ರು ಇಲ್ಲ ಅಂದ್ರೆ ನಾವೇ ನೀವು ಎಲ್ಲಿರ್ತಿದ್ವಿ ಹೇಳ್ರಿ.
ನಾನು ಸ್ವಲ್ಪ ಕಲ್ತೇನೆ.
ಎಲ್ಲ ನಾವು ಮಾಡುವಂಥ ಒಳ್ಳೆ ಕೆಲಸದೊಳಗೆ ದೇವ್ರು ಇದ್ದೇ ಇರ್ತಾನೆ ರೀ, ಯಾಕಿರಂಗಿಲ್ಲ. ಐತ್ರಿಪ್ಪ. ನಾನಂತೂ ಈಗ ವ್ಯಾಪಾರ ಮಾಡಾಕತ್ತೀನಿ ಅಂತ ಹೇಳಿದ್ರೆ ದೇವ್ರು ನನಗಂತೂ ಏನು ಕೈ ಬಿಟ್ಟಿಲ್ಲ ರೀ. ಐತ್ರಿ, ಏನೋ ಸ್ವಲ್ಪ ಇದೈತ್ರಿ. ಈಗ ಅಂಗಡಿ ಹೋಗೋದು ಟೈಮ್. ನಮ್ಮ ರಿಕ್ಷಾದವ್ರು ಬರ್ತಿದ್ರಿಪ್ಪ ಒಬ್ಬರು, ಅವ್ರಿಗೇನೋ ಆರಾಮಿಲ್ಲ ಅಂತ ಹಂಗಾಗಿ ಅವ್ರು ಬರಾಕತ್ತಿಲ್ಲ ರೀ. ಈಗ ನಾವು ತೊಗೊಂಡು ತೊಗೊಂಡು ಹೋಗ್ಬೇಕ್ರಿ. ಈಗ ತೊಳ್ಯಾಕೈತಿವ ನಮ್ಮ ಮನೆಯವರು ತೆಗೆದ್ರೆ ಅವೆಲ್ಲ ಮೀನ ಆರಿಪ್ಪ ತೊಳ್ಯಾಕತ್ತಾಳ್ರಿ. ಈಗ ನಾವೆಲ್ಲ ನೀರು ಅದೆಲ್ಲ ತುಂಬಿ ಕಟ್ಬೇಕ್ರಿ. ಈಗ ನಮ್ಮ ಸುಲ್ತಾನ್ ಬಂದ್ರಿ. ಹ್ಞೂ ನಮ್ಮ ಸುಲ್ತಾನ ಬಂದ್ರೆ ಬಂದು ಚಾ ಹಾಕತ್ರಿ. ಭಾಳ ಸುಡಾಕತ್ತಂದ್ರೆ ನೀರು ಇಟ್ಟಿರ್ತಾನೆ ರೀ ಅವ್ನು, ನೀರು ಹಾಕ್ಯಂದು.
ಇವತ್ತಿಲ್ಲ.
ಇವತ್ತಿಲ್ಲ, ತಣ್ಣಗೈತೆ ಒಂದು ಸ್ವಲ್ಪ.
ಹಾಂ,
ಹ್ಞೂ ಏನು ಮಾಡಿದ್ರಮ್ಮ?
ಕುಂತಿದ್ರಮ್ಮ
ಹ್ಞೂ ಬಿಸ್ಕಿಟನ್ನು ಮತ್ತೆ
ಚಾ ಕುಡಿ. ಹಾಂ, ಬಿಸ್ಕೆಟ್ ಬೇಕಾ ಬೇಕಾ ಸಂಜೆಗೆ.
ಬೇಕಾ ಬೇಕು ಬಿಡು. ಹೌದು ಬಿಡಪ್ಪ, ಬೇಕಾ ಬೇಕಾ ನಿನಗೆ.
ಬಿಸ್ಕೆಟ್ ಇಲ್ಲ ಅಂದ್ರೆ ಚಾ ಇಳಂಗಿಲ್ಲ ಅದು ಗಂಟಲ್ದಾಗ.
ಹೌದು ನೋಡ್ರಿ, ಅವನ್ನ ಗಂಟ್ಲ ಚಾ ಹೇಳಂಗಿಲ್ಲ ಅಂತ ಹಂಗೆ ಬಿಸ್ಕಿಟ್ ಇರಲ್ಲ ಅಂದ್ರೆ. ಸಾಯಂಕಾಲ ಮೀನದ್ದೆಲ್ಲ ಕೆಲಸ ಮುಗೀತ್ರಿ ನಮ್ದು. ಒಂದು ಸ್ವಲ್ಪ ಒಣ ಮೀನ ಕಟ್ಕಸಿದ್ರು, ಅವು ಸಾಣಿಸ್ಕೊಡ್ಬೇಕಂತ ಹೇಳಂದು ಅವನೊಂದಿಷ್ಟು ಇದು ಮಾಡಿದ್ರಿ, ಸಾಣಿಸಿಟ್ಟೆ. ಆಮೇಲೆ ಹೋಯ್ತೇನೆ ರೀ ಚಾ ತೊಗೊಂಡು ಹೋಗೋ ನಮ್ಮಗ. ಈಗ ಸಾರಿ ಹಾಕಿ ಬರಕ್ಕೆ ಹೋಗ್ಬೇಕ್ರಿಪ್ಪ, ಟೈಮ್ ಆಕೈತ್ರಿ. ಮತ್ತು ಅವರು ಬಂದು ಮಾಡ್ತಾರೆ ಈಗ ಕೊರಿಯರ್ ಆಫೀಸರ್. ಅದಕ್ಕೆ ಆರಿಪ್ಪ ನಾನು ಕೂಡ ಹೋಗಾಕತ್ತಿ. ಅರ್ಶಿಯ ಕೆಲಸ ಮಾಡ್ಕೊಂತ, ಹೌದಿಲ್ಲ? ಹೋಗಿ ಬಂದಿರಿಪ್ಪ ನಾವು. ಗಾಡಿ ಒಂದಲ್ಲಿ ಭಾಳ ಇರ್ತಾವೆ, ದಾಟ್ಕೊಂತ ದಾಟ್ಕೊಂತ ಹೋಗೋದು ಬರೋದು ಅಂದ್ರೆ ರಗಡಾಕೈತ್ರಿ ಅಲ್ಲಿ. ಏನು ಮಾಡತ್ತೀರಿ ಮೇಡಮ್ಮ? ಕಸ ಹೊಡೆದಿಲ್ಲ ನೀವು? ಕಸ ಹೊಡೆದಿಲ್ಲ? ಇಲ್ಲ, ಬಾಂಡೆನ ಹೊರಗೆ ಅದಾವು. ಅಡ್ಗೆ ಮಾಡಾಕತ್ತೀಯ ನೀನು? ಹ್ಞೂ ಆಕೆ ಅಡ್ಗೆ ಮಾಡಾಕತ್ತಂತ್ರಿ. ಬಾಂಡೆ ಆಕಿ ಗಿಟ್ಟದಾಳ್ರಿ ಅವ್ರ ಅಕ್ಕಗೆ ಈಗ ಆಕಿ.
ನಾ ತಗೊಂಡ್ಬರ್ಬೇಕು ಈಗ.
ಹ್ಞೂ ನೀ ತೊಳ್ಕೊಂಬರ್ಕೊಣ ಏನೋ ಮಾಡಾಕತ್ತಾಳ್ರಿ ಕೊಟ್ಟು ಏನೋ ಕಾಟ್ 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 ಅಂತಂದು. ಏನು ಮಾಡತ್ತೀವಿ? ಹಾಂ, ಪಲ್ಯ ಎದ್ರದಮ್ಮ? ಆಲೂಗಡ್ಡೆ ಪಲ್ಯ. ಹ್ಞೂ ಹ್ಞೂ ಮಾಡು ಮಾಡುವ. ಹ್ಞೂ ಇಲ್ಲ ಆರಿಪ್ಪನ ಕುರಾನ್ ಓದ್ಸಾಕತ್ಲ ಹುಡುಗರಿಗೆ. ಕಸನ ಹೊಡೆದಿಲ್ಲ ನಮ್ಮ ಮರ್ಷಿ. ಹಂಗೆ ಅಡುಗೆ ಮಾಡಕ್ಕೆ ನಾ ಕಸ ಹೊಡಿತೀನಿ ರೀ. ಮತ್ತೆ ಹೊಳ್ಳಿ ನೋಡ್ತಾಳ್ರಿ ಆಕಿ, ನಮ್ಮವ್ವ ಏನು ಹೇಳಾಕ ತಡಿ ಅಂತಂದ್ರಿ. ಆಕಿ ಗೋಬಿ ಮತ್ತು ಆಲೂಗಡ್ಡೆ ಕೂಡಿಸಿ ಪಲ್ಯ ಮಾಡತ್ತಾಳ್ರಿ ಅದು.
ಮಸಾಲೆ ಇದನ ಅದು? ಮಸಾಲೆ ಹಾಕಿ ಮಾಡ್ದನ ಹಂಗೆ ಮಾಡ್ತೀಯ?
ಪಲ್ಯ ಹಾಕಿ ಮಾಡ್ತೀನಿ.
ಮಸಾಲೆ ಹಾಕಿ ಮಾಡ್ತೀಯ? ಅಡುಗೆ ಮಾಡಕ್ಕೆ ನಮ್ಮ ವರ್ಷ ಎಕ್ಸ್ಪರ್ಟ್. ಇಲ್ಲಿ ನಾನು ಚಾ ಹಾಕಿಟ್ಟೀನಿ ರೀ, ಚಾ ತೊಗೊಂಡು ಹೋಗ್ಬೇಕು ಈಗ ಅಮ್ಮಾಗ. ಈಕಿ ಸಾರು ಮಾಡಕತ್ತ. ಭಾಳ ಹಾಕಿದ್ದೆ ಬೇಳೆನ, ಅದು ಹಿಡಿತೈತಿಲ್ಲ ನೋಡು, ಹಿಡಿಬೋದೇನು ನೋಡು. ಸ್ವಲ್ಪ ಹಾಕ್ಬೇಕಿಲ್ಲ ಬೇಳೆನ, ಅದೇನೋ ಒಂದು ಎರಡು ದಿನ ಮಾಡ್ದೆ ಬೇಡ ಅಂತಂದು ಹಾಕ್ಬಿಟ್ಟೀನಿ. ಹಿಂಗೆ ಅರ್ಧ ಕುಕ್ಕರ್ ಆಗೈತಿ ಈಗ ಅದು. ಹಾಂ ಹ್ಞೂ ಬಿ ಸ್ವಲ್ಪ ಹಾಕ್ಬೇಕಾಯ್ತು.
ಸ್ವಲ್ಪ
ಈಗ ರಾತ್ರಿಗೆ ಆದ್ರೆ ಸಾಕು, ಮತ್ತೆ ಬೆಳಗ್ಗೆ ಬಿಸೋದು ಮಾಡಕ್ಕೆ ಬರ್ತಿತ್ತು.
ಮಾಡತ್ತಿ ಮಮ್ಮಿ?
ಹಾಂ, ಅಮ್ಮ ರೊಟ್ಟಿ ಮಾಡಕತ್ತೀನಿ ನೋಡು, ಒಂದು ನಾಲ್ಕು ರೊಟ್ಟಿ ಮಾಡಿ.
ಮತ್ತು ಅರ್ಷ ಎಲ್ಲ ಅಡುಗೆ ಮಾಡಿದ್ಲ ರೀ. ನಾನು ಇಷ್ಟೊಂದು ಬಾಂಡಿದ್ವಾ ಬಾಂಡೆ ತಿಕ್ ತಿಕ್ ರಗಡಾತ್ ನನಂಕರ.
ಸ್ವಲ್ಪ ಮೆಂತ್ಯ ಸೊಪ್ಪು ಇತ್ತಮ್ಮ, ಅಮ್ಮ ಮಾಡ್ಬೇಕಾಯ್ತು. ಆಲೂಗಡ್ಡೆ ಪಲ್ಯ ಮಾಡಾಕಿ ಅವ್ರು ಉಣ್ಣಂಗಿಲ್ಲ ಅಮ್ಮ ಆಲೂಗಡ್ಡೆ ಪಲ್ಯ.
ವಾ ಆಮೇಲೆ ಮಾಡಿದ್ರತ್ ಬಿಡುವ.
ಈಗ ಅವ್ರಿಗೆ ರೊಟ್ಟಿ ಮಾಡಕತ್ತೀನಿ ನಾನು ಅಮ್ಮಗನ. ನಾನು ಯಾಕೆ ಹೊಟ್ಟೆ ಹಸಿವಾಗಿಲ್ಲ, ಉಣ್ಣಕ್ಕೆ ನಾನು ಅವ್ರಿಗೆ ಅಷ್ಟ ಮಾಡ್ಬಿಡ್ತೀನಿ. ರೊಟ್ಟಿ ಉಣ್ತೀರ ನೀವು?
ಹ್ಞೂ ಒಂದು ತಿಂತೇನಿ.
ರೊಟ್ಟಿ ಊಟ ಮಾಡ್ತೀರಿ ನೀವು? ಮಾಡ್ತೀನಿ ಅಲ್ಲ, ಕೇಳಿದೆ ನಾನು.
ಇಲ್ಲ, ಒಂದು ತಿಂತೀನಿ,
ಒಂದು ಯಾಕೆ ತಿಂತಿ?
ಒಂದು.
ಒಂದು ಯಾಕೆ ತಿಂತೀವ? ಹೊಡೆ ತುಂಬಿದಿನ ಉಣ್ಣು.
ಹ್ಞೂ
ನಾನು ನಾದ್ಕೊಂಡು ಬಿಡು, ನಾ ಎಷ್ಟು ನಾದ್ಕೋಬೇಕು ಅಷ್ಟು ನಾದ್ಕೊಂಡು ನಾ ಕೇಳಾಕತ್ತೀನಿ ನಿಮಗೆ.
ಹಾಂ, ಜೋರಿಡು ಮಮ್ಮಿ. ಅದು ಬ ಲಗು ಲಗು ರೊಟ್ಟಿ ಮಾಡಿ ಟೈಮ್ ಎಂಟೂವರೆ ಆಗ ಬಂತು.
ಹ್ಞೂ ಜ್ವರದ ಗುಳಿಗೆ ತೊಗೊಂಡಿದ್ದೆ ಇವತ್ತು ಬೆಳಿಗ್ಗೆ. ನನಗೆ ಎಂಥ ಸುಸ್ತು, ಥಂಡಿ
ಹೌದುವಾ, ಎಲ್ಲರಿಗೂ ಹಂಗಾಗತ್ತೈತೆ ಬಿಡು ಮಮ್ಮಿ.
ಭಾಳ ಥಂಡಿ ಬರಾಕತ್ತ. ಅದನ್ನ ಜ್ವರದ ಗುಳಿಗೆ ತೊಗೊಂಡಿಂದ ನಾನು ಸ್ವಲ್ಪ ಸಮಾಧಾನ ಆತು ನನಗೆ. ಈಗ ಒಂದು ರಾತ್ರಿ ತೊಗೋಬೇಕು ಈಗ ನಾನು.
ಹ್ಞೂ
ಹ್ಞೂ ತೊಗೊಂಡ್ರೆ ಒಂದಿಷ್ಟು ಇದು ಅನಿಸ್ತೈತಿ, ಇಲ್ಲ ಅಂತಂದ್ರೆ ಇಲ್ಲ. ಅದೇ ಜ್ವರ ಇದು ಬರಾಕತ್ತವ ನೀವು ಥಂಡಿ ಜ್ವರ.
ಅಂಗಡಿಗೆ ಹೊಂಟ್ಯಾ ಮಮ್ಮಿ?
ಹ್ಞೂ ನಮ್ಮ ಅಂಗಡಿ ಹೋಗಿ ನೋಡು. ಆಸಿಫ್ನ ಕೆಲ್ಸಕ್ಕೆ ಹೋಗ್ಯಾನಮ್ಮ.
ಹ್ಞೂ
ಅವನು ಪೇಂಟಿಂಗ್ ಕೆಲ್ಸಕ್ಕೆ ಹೋಗ್ಯಾನ್ರಿ. ದೀಪಾವಳಿ ಅಲ್ರಿ, ಮತ್ತು ಅವ್ನಿಗೆ ಎಲ್ಲಿ ಕೆಲಸ ಸೆಟ್ ಆಗಲೇ ಇಲ್ಲ ಪಾಪ. ಅದು ಇವತ್ತು ಇದಕ್ಕೆ ಹೋಗೈತ್ರಿ, ಪೇಂಟಿಂಗ್ ಕೆಲಸ ಮಾಡಕ್ಕೆ ಹೋಗೈತ್ರಿ ಈಗ ಅದು. ನಮ್ಮ ಮನೆಯವರು ಫೋನ್ ಎತ್ತಕತ್ತಿಲ್ಲ. ಆಟೋದವ್ರಿಗಂತ ಆರಾಮಿಲ್ಲ ಅಂತ ಈಗ ಬರೋದಿಲ್ಲ ರೀ ಅವು ಸಣ್ಣದ್ರೊಳಗೆ. ಹೋಗಿ ಬರ್ಲೇ ನಾನು?
ಹಾಂ, ಪಾಪ ಸುಲ್ತಾನ ಅದಾನ
ಹ್ಞೂ ಇಲ್ಲ, ಅವನು ಹೋದ್ ನಾನು ಗಾಡಿನ ಇಲ್ಲ ಇಲ್ಲಿ ಅಂಗಡಿ ಕಡೆ ಹೋಗ್ಯಾನ.
ಅಲ್ಲೇ ಅಂಗಡಿ ಕಡೆ ಹೋಗ್ಯಾನ.
ಇವ ಇದ್ರ ಚಲೋ ಆಕೈತ್ವ ಅವನು.
ಹಾಂ, ಅದಂತೇಳಿ.
ನೋಡ್ತೀನಿ ತಡಿ. ಹಾಂ,
ಹ್ಞೂ
ಹೋಗಿ ಬಂದಿರಿ ನಾವು ಅಂಗಡಿಗೆ, ಅಮ್ಮನ ಕರ್ಕೊಂಬಂದಿರಿ.
ಹೌದಲ್ಗಿನ
ಸುಲ್ತಾನ್ ಇದ್ರಿ. ಹೊಂಟೆ ಸುಲ್ತಾನ?
ಹ್ಞೂ ಮ್ಯಾಮ್.
ಊಟ ಮಾಡ್ಕೊಂಡು ಹೋದ್ ಬರ್ರಿ.
ಏ ಏನು
ಹಾಂ, ಏನು ಸ್ಪೆಷಲ್ ಮಾಡಿರಿ?
ಏನಿಲ್ಲ, ಅನ್ನ ಸಾರ.
ಅನ್ನ ಸಾರ. ಹ್ಞೂ
साई समझ है ले सीधा दिक्का पाली समझने ಯಾವ ಗಂಟ್ರೆ ಬಂದನೆ काय पट पट दाटके काय.
ಅಜ್ಮೀರ್ಗೆ ಹೋಗೋದು ಮಾತಾಡಕತ್ತಾರೆ. ನಮ್ಗೆ ಹೋಗ್ಬೇಕು ಅನ್ಸಕೈತ್ರಿ ಅಜ್ಮೀರ್ಕ. ಇವರು ಒಂದು ಹೇಳಿದ್ರೊಳಗಂದ್ರೆ ಮತ್ತೆ ಇನ್ನೂ ಮರ್ಯಾಕೆ ಆಗಲ್ತಂತ್ರಿ ಅವಂಗ.
ಅಜ್ಮೀರ್ದಿಂದ ಅಜ್ಮೀರ್ ಬೆಳಗಿನ ಮಮ್ಮಿ ಮಮ್ಮಿ
ಹೋಗಿ ಬಂದದ್ದಲ್ಲ, ಅಷ್ಟು ಮಸ್ತ್ ಇತ್ತಲ್ಲ.
ಅದಾಗ್ತಿ
ಅಜ್ಮೀರಿಂದ ಇದು ತಿನ್ಬೇಕು, ಪಾನಿಪುರಿ ಪಾನಿಪುರಿ ಕುಲ್ಫಿ ಲಸ್ಸಿ ತಿನ್ಬೇಕು.
ಹಾಂ, ಈಕಿನ ಹೋಗಿ ಬಂದಾಳ್ರಿಪ್ಪ.
ನಾ ಸಮೇತ ಇದ್ದಾಗ ಹೋಗಿದ್ದೆ.
ಪಾನಿಪುರಿ तो भी अच्छे मिलते हैं.
ಹಾಂ, ಸೆವೆಂತ್ ಇದ್ಲರಿ ಈಕಿ, ಆವಾಗ ಹೋಗಿ ಬಂದಾಳ್ರಿ.
ಏಯ್ ಮತ್ತೆ
आलू आलू मसाला तरता नहीं वहाँ खाली गलाय
ಈಗ ಹೋಗ್ಲಾರ್ದನಂದ್ರ
ತೂ ಕಮ್
सालू
ನಾವ.
ಖೈಮಾ ಬಿ ದಾದಿ ತಬಿ
गलाय सालू शावरमा मस्त मिलता वहाँ शावरमा.
ಅಲ್ಲಿ ಏನು ಫೇಮಸ್ ಅಂದ್ರ ಅಲ್ಲಿ
ಎಲ್ಲಿ?
रबड़ी
ರಬಡಿ
ಅದ ಒಂಟಿದು ಹಾಲು ಮೊಸರು
रबड़ी लस्सी
ರಬಡಿ ಲಸ್ಸಿ ರಬಡಿ
ಅಂತಾರಲ್ಲ ಇವ.
ಆಮ್ಯಾಗ ಸ್ವೀಟ್ ಮಾಮಿ ಸ್ವೀಟ್
ಲಸ್ಸಿ.
ಹ್ಞೂ ಹ್ಞೂ
ಕಲ್ಲು ಟೈಪ್ ಇರ್ತಾವ ಸ್ವೀಟ್ ಅದು.
ಹ್ಞೂ ದೇವ್ರು ದೇವ್ರ ಫೇಮಸ್ ಬಿಡು.
ಈ ಇಷ್ಟಿಷ್ಟು ಉಂದ್ ಎತ್ರನು ಆಡ
वहाँ अढ़ाई दिन की झोपड़ी
ಹ್ಞೂ
ಕುರಿ
अढ़ाई दिन की झोपड़ी है यहाँ
ಇಂತಿಂತಾವು
ಹ್ಞೂ
दरगाह है, इधर साइड एक लाइन जाता
ಅವು ಮುಖ ಇಂತಿಂತಾವು.
ನೋಡುವ ಇವ ಅವು ಎಂಥ ಜಾತಿ ಇದ್ದಾವು.
जो तो जाते हो। हम्म
ಏನದ್ ಹಿಂಗ್ ಬ್ಯಾಗ್ ಹಿಡ್ಕೊಂಡ್ ಹೊಂಟಿಲ್ಲ, ಕಸ್ಕೊಂಡು
ಹ್ಞೂ
अ- अढ़ाई दिन की झोपड़ी के अंदर
ಓಟಾನೆ
ಅವ
जाना नीचे दो कट्टे
ತಿನ್ನತಿಲ್ಲ,
ಹಾಂ
गाड़ी में दो कट्टे लोका बैठने को
ಬಂದ್ ಬಾಯಿ ಹಾಕೋದ. ಅಯ್ಯೋ, ತಿನ್ನಂಗ ಇಲ್ಲ, ಮುಚ್ಕೊಂಡ್
ಅಯ್ಯೋ ಅಯ್ಯೋ
पूरा खुला जगह, पूरा खुला जगह।
ಮುಚ್ಕೊಂಡ್ ತಿನ್ಬೇಕು, ಬಿಡಂಗನ ಇಲ್ಲ.
वहाँ ठेर देखा तारागढ़ दिखता ऊपर का। हमारे रूम के ऊपर है, हमारे रूम के ऊपर है, चारों फ्लोर के ऊपर गो तो वहाँ ठेर पतंग उड़ाना वहाँ खुला खुला है, ऊपर देखा तो ये तारागढ़
ಇವ ಎಲ್ಲಿ ಗಾಡಿ ಗಿಡಿ ಕಡೆ ಬರ್ತಾನೇನ್ರಿ ಮುಂದೆ? ಸುಲ್ತಾನ್ ಗಾಡಿ ಗಿಡಿ ಕಡೆ ಎಲ್ಲಿ ಬರ್ತಾನನ್ಲೆ? ಹಂಗ ಜಿಗ್ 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 ಜಿಗದ್ ಕುಂದ್ರ ಜಿಗ್ ಜಿಗದ್ ಕುಂದಿರ್ತಾನ್ರಿ ಅವ ಗಾಡಿ ಮ್ಯಾಲ್ರಿ.
पड़े तो मलिका नहीं होता है।
ನೋಡ, ಮತ್ ಪಡೇತಿ ನನಗೇನಾಗೋದಿಲ್ಲ ಅಂತ.
ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.